ಕೆರೆಯಿಂದ ಮಣ್ಣು ತೆಗೆಯಲು ಜಿಲ್ಲಾಡಳಿತ ನಿರ್ಬಂಧ ವಿಧಿಸಿರುವುದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ davanagere ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಯದೇವ ವೃತ್ತದಲ್ಲಿ ಮಣ್ಣು ತುಂಬಿದ ಟ್ರ್ಯಾಕ್ಟರ್ಗಳೊಂದಿಗೆ ಆಗಮಿಸಿದ್ದ ರೈತರು ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಜಯದೇವ ವೃತ್ತದಿಂದ ಪಿಬಿ ರಸ್ತೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಎಸಿ ಕಚೇರಿ ವೃತ್ತದಲ್ಲಿ ಟ್ರ್ಯಾಕ್ಟರ್ಗಳನ್ನು ರಸ್ತೆಗೆ ಅಡ್ಡವಾಗಿ ನಿಲ್ಲಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಇತ್ತೀಚೆಗೆ ಕಾಡಜಿ ಗ್ರಾಮದಲ್ಲಿ ಮಣ್ಣಿನ ವಿಚಾರವಾಗಿ ನಡೆದ ಗಲಾಟೆಯ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಕೆರೆಗಳಿಂದ ಮಣ್ಣು ತೆಗೆಯದಂತೆ ಆದೇಶ ಹೊರಡಿಸಿದೆ. ಆದರೆ ಕೆಲವರು ಮಾಡಿದ ತಪ್ಪಿಗೆ ಎಲ್ಲ ರೈತರನ್ನು ಶಿಕ್ಷಿಸುವುದು ಸರಿಯಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕೆರೆಯ ಮಣ್ಣು ಅತ್ಯಂತ ಫಲವತ್ತತೆಯಿಂದ ಕೂಡಿದ್ದು, ಈ ಮಣ್ಣನ್ನು ಕೃಷಿ ಜಮೀನು ಹಾಗೂ ತೋಟಗಳಿಗೆ ಬಳಸಿದರೆ ಬೆಳೆ ಉತ್ತಮವಾಗಿ ಬರುತ್ತದೆ. ಕೆಲ ರೈತರು ತಮ್ಮ ಜಮೀನನ್ನು ಸಮತಟ್ಟಾಗಿಸಲು ಈ ಮಣ್ಣನ್ನು ಉಪಯೋಗಿಸುತ್ತಾರೆ. ಆದರೆ ಅಕ್ರಮ ಮಣ್ಣು ಸಾಗಣೆ ತಡೆಯುವ ನೆಪದಲ್ಲಿ ಜಿಲ್ಲಾಡಳಿತ ಕೆರೆಗಳಲ್ಲಿ ಮಣ್ಣು ತೆಗೆಯಲು ಸಂಪೂರ್ಣ ನಿರ್ಬಂಧ ವಿಧಿಸಿರುವುದು ರೈತ ವಿರೋಧಿ ಕ್ರಮವಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಈಗಾಗಲೇ ನಾವು ರೈತರಿಗೆ ಯೋಗ್ಯವಾದಂಥ ಮಣ್ಣನ್ನು ಕೆರೆಗಳಲ್ಲಿ ಮತ್ತು ಪಾಣಿ ಇರ್ತಕ್ಕಂಥ ಪಟ್ಟ ಜಮೀನುಗಳಲ್ಲಿ ತುಂಬ್ತಾ ಇದ್ವಿ. ಈ ಹಿಂದೆ ದಿನಾಂಕ ಹನ್ನೆರಡನೇ ತಾರೀಕೇನು ಕಾಡೇಜಿಯಲ್ಲಿ ಒಂದು ಘಟನೆ ನಡೀತು, ಎಮ್ ಎಲ್ ಎ harihara ಶಾಸಕರಿದ್ದ ಒಂದು ಘಟನೆ ನಡೀತು. ಆ ಕಾರಣಕ್ಕೆ ಇದೇನು ಅಂತಾರಲ್ಲ, ಆ ಎಮ್ಮಿಗೆ ಜ್ವರ ಬಂದರೆ ಎತ್ತಿಗೆ ಬರೆ ಹೇಳ್ದಂಗೆ congress ಮತ್ತು bjp ನಡುವೆ ರೈತರುಗಳು ಟ್ರ್ಯಾಕ್ಟರು ಲಾರಿರು ಸಿಗಕ್ಕೊಂದು ಒದ್ದಾಡ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಕೆರೆಗಳಲ್ಲಿ ಪ ಯೋಗ್ಯವಾದಂಥ ರೈತರಿಗೆ ಯೋಗ್ಯವಾದಂಥ ಮಣ್ಣು ತುಂಬಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೂ ಗುಡ್ಡಗಳಲ್ಲಿ ಸಮತಟ್ಟ ಪಾಣಿಯಲ್ಲಿ ಸರ್ಕಾರಿ ಭೂಮಿ ಎಲ್ಲ ಪಾಣಿಗಳು ಇರ್ತಕ್ಕಂಥ ಪಟ್ಟ ಜಮೀನು ಇರ್ತಕ್ಕಂಥವಕ್ಕೆ ಗ ಮಠ ಮಾಡೋಕ್ಕೆ ಗ್ರಾವಲ್ಗಳು ಅವು ತುಂಬ್ತವೆ, ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕಂತೇಳಿ ಜಿಲ್ಲಾಡಳಿತ ಈಗೇನು ಹದಿನಾಲ್ಕನೇ ತಾರೀಕು ಆದೇಶ ಮಾಡಿದೆ. ಎಲ್ಲೂ ತುಂಬಂಗಿಲ್ಲ ಹಂಗಿಂಗಂತ ಆದೇಶ ಮಾಡಿದೆ. ಹಂಗೆಲ್ಲ ತುಂಬಂಗಿಲ್ಲ ಅಂದ್ರೆ ರೈತರಿಗೆ ಎದ್ರಲ್ಲಿ ಹೊಡಿಬೇಕು ನಾವು ಮಣ್ಣು, ಟ್ಯಾಕ್ಟ್ರಲ್ಲಿ ಹೊಡಿಬೇಕು, ಲಾರಿಯಲ್ಲಿ ಹೊಡಿಬೇಕು. ಹಾಗಾಗಿ ನೀವು ತುಂಬೇಡ್ರಿ ಅಂತ ಹೇಳಿದ್ದಾರೆ, ಕೇಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೋಗಿ ಹೋರಾಟ ಮಾಡ್ತಿದ್ವಿ. ಹಾಗಾಗಿ ದಯವಿಟ್ಟು ಈಗೇನು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಆ ಆದೇಶವನ್ನು ಈ ಕೂಡಲೇ ವಾಪಸ್ ತಗೊಂಡು ರೈತರಿಗೆ ಮಣ್ಣು ಹೊಡಿಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೂ ಮತ್ತು ಜಿಲ್ಲಾ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಿದ್ವಿ. ಮಣ್ಣು ತುಂಬಕ್ಕೆ ಒಂದೂರು ಕೆರೆ, ಕೊಡನೂರು ಕೆರೆ ಮತ್ತು ಕ ತಡೆದಿದ್ರು. Davanagere ಸುತ್ತಮುತ್ತ ಇಡೀ ಜಿಲ್ಲೆಯಲ್ಲೇ ನಮಗೆ ತಡೀತಾ ಇದ್ದಾರೆ. ಈ ಹನ್ನೆರಡನೇ ತಾರೀಕೇನು ಈಗ ಕಾಡಜ್ಜಿ ಕೆರೆಯಲ್ಲಿ ಘಟನೆ ನಡೀತು, ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ಹದಿಮೂರನೇ ತಾರೀಕಿಂದ ಎಲ್ಲೆಲ್ಲಿ ತುಂಬ್ತಿದ್ದಾರೆ Davanagere ಜಿಲ್ಲೆ ಪೂರ್ತಿಯಾಗಿ ಎಲ್ಲ ಜಿಲ್ಲೆಗೂ ಪಟ್ಟ ಜಮೀನು ಇರ್ತಕ್ಕಂಥ ಮಟ್ಟ ಮಾಡೋರು ನಿಲ್ಲಿಸ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಆ ಆದೇಶವನ್ನು ವಾಪಸ್ ತಗೊಂಡು ಈಗ ಕೃಷಿ ಹೊಂಡ ತೆಗಿತಿದ್ದಾರೆ. ಕೃಷಿ ಹೊಂಡ ತೆಗೆದಿದ್ದು ಮಣ್ಣು ರೈತರಿಗೆ ಎಷ್ಟು ಬೇಕೋ ಗುಂಡಿದ್ರೆ ಹಾಕಂತಾರೆ, ಇನ್ನುಳಿದಿದ್ದು ಏನು ಮಾಡಬೇಕು, ಅದು ಸಿಟಿಗೆ ಗುಂಡಿ ಮುಚ್ಚೋಕೋ ಮತ್ತೊಂದು ಮಗದೊಂದು ಬರಲೇಬೇಕು. ಅಂಥ ಲಾರಿಗಳನ್ನು ತರೆದು ಗ್ಲಾಸ್ ಹೊಡೆಯೋದು, ಇಟಾಚಿಗಳು ಗ್ಲಾಸ್ ಹೊಡೆಯೋದು, ಲಾರಿ ಮೇಲೆ ಕೇಸ್ ಮಾಡ್ತೀವಿ ಅಂತ ಎದುರಿಸೋದು, ಈ ಥರ ಮಾಡ್ತಿದ್ದಾರೆ ಜಿಲ್ಲಾಡಳಿತ. ದಯವಿಟ್ಟು ಆ ಮನ ಆ ಮಾಡಿರ್ತಕ್ಕಂಥ ಆದೇಶವನ್ನು ವಾಪಸ್ ತಗೊಂಡು ಈ ಕೂಡಲೇ ನಮಗೆ ಮಣ್ಣು ಹೊಡಿಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿದ್ವಿ.